ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋ ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ ಅಂತ ತೋರಿಸ್ತೀನಿ. ನಾವು ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡೋದು ತುಮಕೂರಲ್ಲಿ. ತುಮಕೂರು ನಾವು ಅಲ್ಲೇ ಹೋಗಿ ಸೆಲೆಬ್ರೇಟ್ ಮಾಡಿದ್ರೂ ನಾವು ಬೆಂಗಳೂರಲ್ಲಿರೋದ್ರಿಂದ ಇಲ್ಲೂ ಪೂಜೆ ಮಾಡಿ ಹೊರಡ್ಬೇಕಲ್ವ, ಹಾಗಾಗಿ ಶನಿವಾರ ನಾವು ತುಮಕೂರಿಗೆ ಹೋಗೋಕ್ಕಿಂತ ಮುಂಚೆ ಮನೆಯಲ್ಲಿ ಪೂಜೆ ಮಾಡಿ ಹೋಗೋಣ ಅಂತ ಹೇಳಿ ಬೆಳಿಗ್ಗೆಯಿಂದನೇ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ದೇವ್ರ ಮನೆಯಲ್ಲಿ ನಾನು ಎಷ್ಟೇ ಪೂಜೆ ಮಾಡಿದ್ರೂ ಹೇಗೆ ರೆಡಿ ಮಾಡಿದ್ರೂ ಯಾಕೋ ನನಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ನಿಸ್ತಿರ್ಲಿಲ್ಲ. ಅದರಲ್ಲಿ ನಾವು ಹೆಣ್ಮಕ್ಳು ಕೇಳಬೇಕಾ, ಏನಾದರೂ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಯಾವುದಾದ್ರೂ ಒಂದು ಪ್ಲೇಸ್ ಅಂತ ಅಂದರೆ ನಾವು ಅದನ್ನು ಯಾವ ಥರ ಡೆಕೋರೇಟ್ ಮಾಡಬೇಕು, ಇಲ್ಲ ಯಾವ ಥರ ಚೇಂಜಸ್ ಮಾಡಬೇಕು, ಅದು ಒಟ್ನಲ್ಲಿ ಚೆನ್ನಾಗಿ ಕಾಣ್ಬೇಕು ನಮಗೆ, ಆ ಥರ ಯಾವ ಥರ ಮಾಡಬೇಕಂತ ಯೋಚನೆ ಮಾಡ್ತಿರ್ತೀವಿ. ಅದೇ ಥರ ನಾನು ಕೂಡ ಅಷ್ಟೇ ಈ ದೇವ್ರ ಮನೆಯನ್ನು ಸ್ವಲ್ಪ ಚೇಂಜಸ್ ಮಾಡೋಣ ಅಂತ ಹೇಳಿ ಆ ವೈಟ್ ಕಲರ್ದು ಟೈಲ್ಸ್ ಏನಿದೆ ಅದು ಮೇಣದ ಬತ್ತಿ ಎಲ್ಲ ಬಿದ್ದು ಹಾಳಾಗ್ಬಿಟ್ಟಿತ್ತು. ಹಾಗಾಗಿ ಅದನ್ನು ಸ್ವಲ್ಪ ಚೆನ್ನಾಗಿ ಲುಕ್ ಕಾಣೋ ಥರ ಮಾಡೋಣ ಅಂತ ಹೇಳಿ ಅದಕ್ಕೋಸ್ಕರ ನಾನು ಆನ್ಲೈನಲ್ಲಿ ಕಿಚನ್ ಕೌಂಟರ್ ಟಾಪ್ ಸ್ಟಿಕ್ಕರ್ ಬರುತ್ತಲ್ಲ ಅದನ್ನು ತರಿಸಿದ್ದೆ ವುಡ್ ಕಲರಲ್ಲಿ. ವುಡ್ ಕಲರ್ ಯಾಕೆ ಅಂತ ಅಂದರೆ ನಾನು ಸಿಲ್ವರ್ ಐಟಮ್ಸ್ಗಳನ್ನ ಇಡೋದ್ರಿಂದ ವುಡ್ ಕಲರ್ ಮೇಲ್ಗಡೆ ಇಟ್ಟರೆ ಇದು ಎದ್ದು ಕಾಣುತ್ತೆ, ಬೇರೆ ಕಲರ್ಗಳಲ್ಲಿ ಅಷ್ಟು ಕಾಣಲ್ಲ ಅಂತ ಹೇಳಿ ವುಡ್ ಕಲರ್ ತರಿಸಿದ್ದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು ಸ್ಟಿಕ್ ಮಾಡಿದ್ಮೇಲೆ ನೋಡ್ಬೋದು. ಬಟ್ ಅದು ಸ್ವಲ್ಪ ಸ್ವಲ್ಪ ಅಷ್ಟು ಕ್ಲಿಯರಾಗಿ ಸ್ಟಿಕ್ ಮಾಡೋಕ್ಕಾಗಿಲ್ಲ ನನಗೆ. ಯಾಕೆ ಅಂತಂದರೆ ನಾನು ಒಬ್ಬಳೇ ಅಂಟಾಕ್ತಿದ್ದರಿಂದ, ಇಬ್ಬರು ಇದ್ದಿದ್ದರೆ ಚೆನ್ನಾಗಿ ಬರ್ತಿತ್ತು. ಬಟ್ ಮೊದಲಿಗಿಂತ ಇದು ಲುಕ್ ಚೆನ್ನಾಗಿದೆ ಅಂತ ನನಗನ್ನಿಸ್ತು. ನೆಕ್ಸ್ಟು ದೇವ್ರ ಮನೆ ಸಾಮಾನುಗಳಿಗೆಲ್ಲ ಅರಿಶಿನ ಕುಂಕುಮ ಹಚ್ಚಿ ದೀಪಕ್ಕೆ ಬತ್ತಿ ಎಲ್ಲ ಹಾಕಿ ಅದನ್ನು ಜೋಡಿಸ್ಕೊತಾ ಇದ್ದೀನಿ. ಅದು ಕಪ್ಪು ಬಳೆ ಬಂದು ನಾನು ಗೊರವನಹಳ್ಳಿ ಲಕ್ಷ್ಮೀದೇವಿ ದೇವಸ್ಥಾನದಿಂದ ತೊಗೊಂಡು ಬಂದಿದ್ದು. ಅಲ್ಲಿ ಪೂಜೆ ಮಾಡಿ ನಮಗೆ ಕೊಡ್ತಾರೆ. ಅದನ್ನು ತಂದು ಮನೇಲಿ ಇಟ್ಕೊಂಡ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ಮತ್ತು ದೇವ್ರ ಮನೆಯಲ್ಲಿ ಈ ಉಂಡಿ ಇಟ್ಕೊಂಡಿದ್ದೀನಿ. ಉಂಡಿನಲ್ಲಿ ಹಾಕುವಂಥ ದುಡ್ಡಿಂದ ನಾನೇನು ಮಾಡ್ತೀನಿ, ದೇವ್ರ ಮನೆಗೆ ಏನಾದರೂ ಬೆಳ್ಳಿದ ಸಾಮಾನುಗಳು ಬೇಕಾದರೆ, ಇಲ್ಲ ದೇವಸ್ಥಾನಕ್ಕೆ ಹೋದಾಗ ಏನಕ್ಕಾದರೂ ದುಡ್ಡು ಬೇಕಾದರೆ ನಾನು ಅದನ್ನು ಅದಕ್ಕೆ ಯೂಸ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಸಾಯಿಬಾಬಾ ಫೋಟೋ ಬಂದು ನನಗೆ ಗಿಫ್ಟ್ ಕೊಟ್ಟಿದ್ದು. ಒಬ್ಬರು ಹೇಳ್ತಾರೆ ಗಿಫ್ಟ್ ಕೊಟ್ಟಿದ್ದನ್ನ ದೇವ್ರ ಮನೆಯಲ್ಲಿ ಇಡಬಾರ್ದು ಅಂತ, ಬಟ್ ಅದು ಸಾಯಿಬಾಬನ ದೇವಸ್ಥಾನದಿಂದ ತಂದಿರೋದಲ್ಲ, ಶಿರಡಿಯಿಂದ. ಸೊ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ನಾನು ಅದನ್ನು ದೇವ್ರ ಮನೆಯಲ್ಲೇ ಇಟ್ಕೊಂಡಿದ್ದೀನಿ. ಇದೆಲ್ಲನೂ ಜೋಡಿಸ್ಕೊಂಡಿದ್ದಾದಮೇಲೆ ನಾನು ನಿಮಗೆ ಗೊತ್ತಿರೋ ಹಾಗೆಯೇ ರಾಘವೇಂದ್ರ ಸ್ವಾಮಿಗಳ ಫೋಟೋಗಳನ್ನ ಇಟ್ಕೊಂಡಿದ್ದೀನಿ ಮನೆಯಲ್ಲಿ. ಹಾಗೆ ಈ ಅಕ್ಷತೆ ಕಾಳು ಅಷ್ಟೇ, ಜಯನಗರದಲ್ಲಿ ಒಂದು ರಾಘವೇಂದ್ರ ಸ್ವಾಮಿ ಟೆಂಪಲ್ ಇದೆ, ಸೊ ಅಲ್ಲಿಂದ ತೊಗೊಂಡು ಬಂದಿದ್ದು. ಅದನ್ನು ಅದೇ ಥರ ಒಂದು ಬೌಲಲ್ಲಿ ಹಾಕಿ ಪ್ರತಿದಿನ ಅದಕ್ಕೂ ಪೂಜೆ ಮಾಡ್ತೀನಿ. ಮತ್ತು ಈ ಬಿಂದಿಗೆನಲ್ಲಿ ನೀರು ಏನಕ್ಕೆ ಇಡ್ತಾಯಿದ್ದೀನಿ ಅಂತಂದರೆ, ಮನೆಯಲ್ಲಿ ದೇವ್ರ ಮನೆಯಲ್ಲಿ ಯಾವಾಗಲೂ ಒಂದು ಚೊಂಬಲ್ಲಾಗಲಿ ಇಲ್ಲ ಚಿಕ್ಕ ಬಿಂದಿಗೆನಲ್ಲಾಗಲಿ ನೀರಿಡಬೇಕಂತೆ. ಹಾಗಾಗಿ ಅದರಲ್ಲಿ ನಾನು ಯಾವಾಗಲೂ ನೀರು ಇಟ್ಟಿರ್ತೀನಿ, ತುಂಬ್ದರ್ಬಿ ಬಿಂದಿಗೆ ಅಂತ ಹೇಳಿ. ಅದೆಲ್ಲ ಆದಮೇಲೆ ಫೈನಲ್ ಲುಕ್ ಯಾವ ಥರ ಬಂತು ಅಂತ ನಾನು ನಿಮಗೆ ತೋರಿಸ್ತೀನಿ.
ಪೂಜೆ ಎಲ್ಲ ಆಗಿದ್ದಾದಮೇಲೆ ನಾನು ಸ್ಯಾಟರ್ಡೇ ಉಪವಾಸ ಇರೋದ್ರಿಂದ ಹಳಸಲಹಣ್ಣಿಂದ ಮಾಡಿರುವಂಥ ಪ್ರಸಾದ ಇತ್ತು, ಹಾಗಾಗಿ ಅದನ್ನು ತಿಂದು ಉಪವಾಸನ ಬಿಡ್ತಾಯಿದ್ದೀನಿ. ನಾನು ಒಂದೇ ಟೈಮ್ ತಿನ್ನೋದು ಸ್ಯಾಟರ್ಡೆ, ನೀರಷ್ಟೇ ಕುಡಿತೀನಿ, ಅದನ್ನು ಬಿಟ್ಟು ಬೇರೆ ಏನೂ ತಿನ್ನಲ್ಲ.
Cruising down the highway, windows down low. Sunset paints the sky in a fiery glow. Mountains rise up, touching clouds.
Next ನಾವು ಬೆಂಗಳೂರಿಂದ ತುಮಕೂರಿಗೆ ಹೊರಟ್ವಿ. ನಾನು ಈ ಟೈಮ್ ಹೋಗ್ಬೇಕಾದ್ರೆ ಇವರು ಇಬ್ಬರು ಮಲಗಿರಲಿಲ್ಲ ಮಧ್ಯಾಹ್ನ, ಸೊ ಹಾಗಾಗಿ ಮಲ್ಕೊಂಬಿಡ್ತಾರೆ ಅಂತ ಹೇಳಿ ಹಿಂದೆಗಡೆ ಬೆಡ್ ತರಿಸಿದ್ದೆ. ಆ ಬೆಡ್ಡನ್ನು ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಬಟ್ ಅವ್ರು ಮಲ್ಕೊತಾರೆ ಅಂತ ಹೇಳಿದ್ರೆ ಆ ಬೆಡ್ ಹಾಕಿರೋ ಖುಷಿನಲ್ಲಿ ಫುಲ್ಲು ಹೊರಳಾಡ್ತಾ ಇದ್ದಾರೆ ಇಬ್ಬರೂ. ಅವ್ರಿಗೇನೋ ಒಂಥರ ಖುಷಿಯಾಗ್ಬಿಟ್ಟಿದೆ ಒಳಗಡೆ.
Pulse with energy so bright. Neon signs flashing in the depths of night. Skyscrapers stand tall, reaching for the sky. As we pass by,
building ಅಲ್ಲ ಅದು, Building.
building.
dreams flying high.
building.
No maps, no plans, just the open road.
ನನ್ Water bottle ನನ್ ಕಾಲ್ಗೆನೆ ಅನ್ಕೋತಾ ಇದ್ದೆ.
Inside each sound, a memory to keep. In this adventure, dreams run.
Next ಹೋಗ್ಬೇಕಾದ್ರೆ ಸ್ವಲ್ಪ ರೀಲ್ಸ್ಗಳನ್ನೆಲ್ಲ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ರೀಲ್ಸ್ ಎಲ್ಲ ಮಾಡ್ತಾಯಿದ್ವಿ. ಲಹರಿ, ನಾನು ಮತ್ತು ಅಚ್ಚು ಸೇರಿಕೊಂಡು. ಯಾಕೆಂದರೆ ಲಡ್ಡು ಮಲಗಿಬಿಟ್ಟಿದ್ಲ ಆಲ್ರೆಡಿ. ಬಟ್ ಅದು ಸ್ವಲ್ಪ ಯಾಕೋ ಚೆನ್ನಾಗಿ ಬಂದಿಲ್ಲ ಅಂತೇಳಿ ನಾನೆಲ್ಲೂ ಅದನ್ನು ಅಪ್ಲೋಡ್ ಮಾಡಿಲ್ಲ. ಇದೇ ಥರ ಹೋಗ್ತಾ ಹೋಗ್ತಾ ಫುಲ್ ಕತ್ತಲೆ ಆಗಿಬಿಡ್ತು. ನಮ್ಮ ಲಹರಿ ಅಂತೂ ಶ್ಲೋಕಗಳನ್ನೆಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಲು. ಬನ್ನಿ, ಅವಳು ಯಾವ್ಯಾವ ಶ್ಲೋಕಗಳು ಹೇಳಿದ್ದಾಳೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಆತ್ಮ ರಾಮ ಆನಂದ ರಮಣ ಅಚ್ಯುತ ಕೇಶವ ಹರಿ ನಾರಾಯಣ ಭವಹಯ ಹರಣ ವಂದಿಸ ಶರಣ ಭವಹಯ ಹರಣ ವಂದಿಸ ಶರಣ.
ಹ್ಞೂ ನೆಕ್ಸ್ಟು ಇನ್ನೇನು ಹೇಳ್ಕೊಟ್ಟಿದ್ರು ಸ್ಕೂಲಲ್ಲಿ?
ಅಚ್ಯುತಂ ಕೇಶವ.
ಏ ಮತ್ತೆ ಅದನ್ನೇ ಹೇಳ್ತೀಯಾ? ಇವಾಗ ತಾನೇ ಹೇಳ್ದೆ ತಾನೇ? ಹೋಗ್ಲಿ ಬಿಡು, ಆಯ್ತು ಸಾಕು ಇವತ್ತಿಗೆ. ನಾವು ಸ್ಯಾಟರ್ಡೆ ಹೊರಟಿದ್ರಿಂದ, ಸಂಡೇ ಹಬ್ಬ ಇದ್ದಿದ್ದರಿಂದ ಅಂತೂ ಫುಲ್ಲು ಬ್ಯಾಂಗ್ಳೂರ್ ಟು ತುಮಕೂರು ರೋಡ್ ಅಂತೂ ಫುಲ್ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು. ನೀವೇ ನೋಡ್ತಿದ್ದೀರ ಎಲ್ಲಿಂದ ಎಲ್ಲಿ ಗಂಟ ಜಾಮ್ ಆಗಿದೆ ಅಂತ. ನಾವಿನ್ನೂ ನೈಸ್ ರೋಡಲ್ಲಿದ್ದೀವಿ, ಅದು ಫುಲ್ ಹೈವೇ ಎಲ್ಲ ಫುಲ್ ಜಾಮ್ ಆಗಿಬಿಟ್ಟಿದೆ.
I step up to the mic, gonna make it swing. Feel the rhythm in your bones, let the music sing. Got that poppin' beat, gonna make you move. Dancing on the floor in the swinging groove. Clap your hands now, let the trumpets sound. Swinging to the left and swinging to the right, no room for worry.
ಅಂತೂ ಇಂತೂ ನಮ್ಮ ತುಮಕೂರಿಗೆ ಬಂದು ತಲುಪಿದ್ವಿ. ಆ ಟ್ರಾಫಿಕ್ಕಿಂದ ಇಲ್ಲಿ ಬಂದು ಇಲ್ಲಷ್ಟು ಟ್ರಾಫಿಕ್ ಇಲ್ಲದಿರೋದ್ರಿಂದ ಏನೋ ಒಂಥರ ಚೆನ್ನಾಗಿದೆ ರೋಡ್ಗಳೆಲ್ಲ. ನಾವು ಬರೋಷ್ಟ್ರಲ್ಲಿ ಆಲ್ರೆಡಿ ನೈಟ್ ಆಗಿಬಿಟ್ಟಿತ್ತು. ನೈಟ್ ಆದ್ರೂ ಈ ಮಕ್ಳುಗಳು ಸುಮ್ಮನೆ ಇರ್ತಾರಾ? ಮನೆಯಲ್ಲಿ ನಾಲ್ಕು ಮಕ್ಕಳು, ಇನ್ನೊಂದು ಪಾಪು ಇದೆ, ಅದಿನ್ನೂ ಚಿಕ್ಕದು, ಇನ್ನೂ ಬಂದಿಲ್ಲ. ಸೊ ಇವಾಗಿರೋ ಈ ನಾಲ್ಕು ಮಕ್ಳುಗಳಂತೂ ಮನೆಯಲ್ಲಿ ಕಿರ್ಚ್ಕೊಂಡು ಓಡಾಡಿಕೊಂಡು ಸುತ್ತಮುತ್ತ ಇರೋ ಮನೆಯವ್ರಿಗೆಲ್ಲರಿಗೂ ನಮ್ಮ ಮನೇಲಿ ಮಕ್ಕಳಿದ್ದಾರೆ ಅಂತ ಗೊತ್ತಾಗಬೇಕು, ಆ ಥರ ಮಾಡಿಬಿಡ್ತಾರೆ. ನೀನು ಮುತ್ಕೊಡು ಗುಂಡ. ಅಷ್ಟೇ ಹಬ್ಬದ ದಿನ ಬೆಳಿಗ್ಗೆ ಬೇಗನೆ ಎದ್ದು ತಿಂಡಿಗೇ ಅಡುಗೆ ಎಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ನಾನು ಮತ್ತು ಆಶಕ ಇಬ್ಬರೂ ರೆಡಿ ಮಾಡ್ಕೊತಾ ಇದ್ದೀವಿ. ಹಾಗೆ ಸಾಂಬಾರು ಒಗ್ಗರಣೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಬೇಕಿತ್ತು ಅಂತ ಹೇಳಿ ಕಿತ್ಕೊಂಡು ಹೋಗೋಣ ಅಂತ ಹಿಂದೆ ಬಂದೆ. ಇದು ನಮ್ಮ ಮಾವ ಹಾಕಿರುವಂತಹ ಗಿಡಗಳು, ನುಗ್ಗೆ ಸೊಪ್ಪಿನ ಗಿಡ, ಕರಿಬೇವು ಗಿಡ, ಮಾವಿನ ಗಿಡಗಳು, ಹೂವಿನ ಗಿಡಗಳು ಎಲ್ಲ ಇದೆ. ಅದಾದಮೇಲೆ ಬಾಗಿಲಿಗೆಲ್ಲ ನೀರು ಹಾಕಿದ್ದಾಯಿತು, ರಂಗೋಲಿ ಇಟ್ಟಿದ್ದಾಯಿತು. ನಾವು ಒಂದೇ ಸಲ ತಿಂಡಿ ತಿಂದ್ಬಿಟ್ಟು ಆಮೇಲೆ ಅಡುಗೆಗೆ ರೆಡಿ ಮಾಡೋಣ ಅಂದ್ಕೊಂಡ್ವಿ. ಬಟ್ ನಮ್ಮ ಮಾವ ಹೇಳಿದ್ರು ಪೂಜೆ ಎಲ್ಲ ಮಾಡಿ ಬೇವು ಬೆಲ್ಲ ತಿಂದಿದ್ದಾದಮೇಲೆ ತಿಂಡಿ ಮಾಡೋದಂತ. ನಾವಿನ್ನೂ ಏನೋ ದೇವ್ರ ಮನೆಗೆ ರೆಡಿ ಮಾಡದೇ ಇರೋದ್ರಿಂದ ಸರಿ ಅಡುಗೆ ಮಾಡಿಬಿಟ್ಟು ಆಮೇಲೆ ರೆಡಿ ಮಾಡೋಣ ಅಂತೇಳಿ ಅಡುಗೆ ಎಲ್ಲ ರೆಡಿಯಾಗಿತ್ತು. ಹಬ್ಬದ ಅಡುಗೆ ಎಲ್ಲ ರೆಡಿಯಾಗಿತ್ತು. ನಾವು ಒಬ್ಬಟ್ಟು ಮಾಡಲ್ಲ, ಒಬ್ಬಟ್ಟು ಬದಲಿಗೆ ಕರ್ಜಿಕಾಯಿ ಅಂತ ಮಾಡ್ತಾರೆ, ಅಂದರೆ ಕಾಯಿ ಕಡುಬು ಅಂತ ಮಾಡ್ತಾರೆ. ಅದನ್ನು ಮಾಡೋದಕ್ಕೆ ಅಂತ ಹೂರಣ ಎಲ್ಲ ರೆಡಿ ಮಾಡಿಟ್ಟಿದ್ವಿ.
ರಘುಕುಲ ಭೂಷಣ ರಾಜೀವಲೋಚನ, ರಘುಕುಲ ಭೂಷಣ ರಾಜೀವಲೋಚನ, ರಘುಕುಲ ಭೂಷಣ ರಾಜೀವಲೋಚನ. ಕೃಷ್ಣ ದಾಮೋದರ ನಾರಾಯಣ ವಿಠಲ, ಭಗವಾನ
ನೆಕ್ಸ್ಟು ಪೂಜೆಗೆಲ್ಲ ಆಶಕ ರೆಡಿ ಮಾಡ್ಕೊತಾಯಿದ್ರು. ಬಜ್ಜಿ ಬೋಂಡ ನಾನು ಹಾಕ್ತಾಯಿದ್ದೆ. ಆಲ್ರೆಡಿ ನಾನು ಹೇಳಿದ್ನೆಲ್ಲ ಕರ್ಜಿಕಾಯಿ ಅಂತ, ಅದು ಕೂಡ ರೆಡಿಯಾಗಿತ್ತು. ಆಶಕನ ಪೂಜೆ ಎಲ್ಲ ಆದಮೇಲೆ ನಾನು ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡಿ ಊಟ ಮಾಡಬೇಕು. ಆಲ್ರೆಡಿ ಟೈಮ್ ಒಂದು ಗಂಟೆ ಆಗಿತ್ತು. ನಾವು ಒಂದೇ ಸಲ ಮಕ್ಳಿಗೂ ಮಕ್ಕಳು ಅಷ್ಟೇ ಪೂಜೆ ಮಾಡಿ ಒಂದು ಗಂಟೆಗೆ ಅವ್ರಿಗೂ ಊಟಕ್ಕೆ ಕೊಡ್ತಾ ಇರೋದು. ತಿಂಡಿ ಅಂತೂ ಯಾರೂ ತಿಂದಿರಲಿಲ್ಲ. ಒಂದೇ ಸಲ ಪೂಜೆ ಮಾಡಿ ಬೇವು ಬೆಲ್ಲ ತಿಂದು ಆಮೇಲೆ ತಿಂಡಿ ತಿನ್ನೋಣ ಅಂತ ಹೇಳಿ.
ಯಾರೋ ಬಂದ್ರು, ಬಾ ನೋಡೋಣ. ಯಾರೋ ಬಂದ್ರು.
ಹ್ಮ್.
ಆ,
ಹ್ಮ್.
ಚಿಕ್ಕಪ್ಪ ಬಂದ್ರು, ಚಿಕ್ಕಪ್ಪ.
ಹ್ಮ್.
ನಂದದು ನಮ್ಮನೆಗಿಲ್ಲ.
ಎಲ್ಲ ಹುಡ್ದಾರ ಕಟ್ಟಿದ್ರೆ ಇದ್ಯಾ ಪಂಚ ಹಿಂಗೈತೆ.
ನಂದು
ತಗೊಂಡು.
ನಂದು.
ನೆಕ್ಸ್ಟ್ ಎಲ್ಲರೂ ಬಾಳೆ ಎಲೆಯಲ್ಲಿ ಊಟ ಮಾಡ್ತಾಯಿದ್ದಾರೆ ಮಕ್ಳುಗಳು ಎಲ್ಲ ಕೂತ್ಕೊಂಡು. ಈಗ ನೆಕ್ಸ್ಟು ನಾನು ಊಟ ಮಾಡಬೇಕು.
ಇದು ಅವತಾರ ತಲೆ ಹಾಕೋ ಕೂತಿರೋದು.
ಮೂರು ಗಂಟೆಗೆ ಬಿಟ್ಟು ನಾವು ಐದು ಗಂಟೆಗೆಲ್ಲ ಕೃಷ್ಣಾಪುರಕ್ಕೆ ಬಂದು ಇಲ್ಲೆಲ್ಲ ಪೂಜೆಯನ್ನೆಲ್ಲ ಮುಗಿಸ್ಕೊತಾ ಇದ್ದೀವಿ. ಮತ್ತು ಇಲ್ಲೊಂದು ಮಾವಿನ ಮರ ಬೇರೆ ಇತ್ತು, ತುಂಬ ಚೆನ್ನಾಗಿತ್ತು ಪ್ಲೇಸ್ ಅಂತೂ. ಇಲ್ಲಿ ಮಾವಿನಕಾಯಿನೆಲ್ಲ ಕಿತ್ಕೊಂಡು ಹೊರಡೋಷ್ಟರಲ್ಲಿ ಫುಲ್ ಕತ್ತಲೆ ಆಗಿಬಿಡ್ತು. ಆಮೇಲೆ ಮನೆ ಹತ್ರ ಹೋದ್ವಿ. ಮನೆ ಹತ್ರ ಇದು ನಮ್ಮ ಮನೆಯವರ ಅಣ್ಣವ್ರ ಮನೆ. ಇವ್ರಿಗೆಲ್ಲ ನಮ್ಮ ಕಂಡ್ರೆ ತುಂಬ ಇಷ್ಟ, ನಮಗೂ ಅಷ್ಟೇ ಇವರಂದರೆ ತುಂಬ ಇಷ್ಟ. ಯಾಕೆಂದರೆ ಎಲ್ಲರೂ ತುಂಬ ಚೆನ್ನಾಗಿ ನಮ್ಮನ್ನು ಮಾತಾಡಿಸ್ತಾರೆ, ಅಷ್ಟೇ ಇಷ್ಟಪಡ್ತಾರೆ ಕೂಡ. ಆಮೇಲೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಮತ್ತು ಅರಿಶಿನ ಕುಂಕುಮಕ್ಕೆ ಅಂತೇಳಿ ಡ್ರೆಸ್ ಪೀಸ್ಗಳನ್ನೆಲ್ಲ ತೊಗೊಂಡು ಬಂದಿದ್ದರು. ನಾನು ಮತ್ತು ಆಶಕ್ಕ ಅರಿಶಿನ ಕುಂಕುಮ ತೊಗೊಂಡು ಇವ್ರನ್ನೆಲ್ಲ ಪ್ರತಿ ಸಲ ಹೋದಾಗೆಲ್ಲ ಎಲ್ಲರನ್ನೂ ಮಾತಾಡಿಸ್ಕೊಂಡೇ ಬರೋದು ನಾವು. ಏಕೆಂತಂದರೆ ಅವರು ಅಷ್ಟೇ ಪ್ರೀತಿ ಕೊಡ್ತಾರೆ ನಮಗೆ. ಹಾಗಾಗಿ ನಾವು ಹೋಗಿ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಹೊರಟ್ವಿ ತುಮಕೂರಿಗೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಇಲ್ಲಿ ಲಹರಿಗೆ ಬೈ ಮಿಸ್ಸಾಗಿ ಪಿಂಕುದು ಕೈ ಟಚ್ ಆಗಿಬಿಟ್ಟಿದೆ ಕಣ್ಣಿಗೆ. ಅದಕ್ಕೋಸ್ಕರ ಲಡ್ಡು ಅವಳಿಗೆ ಫುಲ್ ಆವಾಜ್ ಆಗ್ತಾ ಇದ್ದಾಳೆ, ಕೇಳಿಸ್ಕೊಳ್ಳಿ ನೀವೇ.
ನೀನು ಅಗೆ.
ಅಗೆ
Came out and
ಅಗೆ
great.
ಅಕ್ಕೊಂಡು ನಂಗೆ ನಿಂಗೆ ಹಿಂಗಾತೀನಿ ಹಿಂಗಾತೀನಿ.
ನೆಕ್ಸ್ಟ್ ಅದಾದಮೇಲೆ ಸ್ವಲ್ಪ ತುಮಕೂರು ಒಳಗಡೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಇಲ್ಲಿ ಎಕ್ಸಿಬಿಷನ್ಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ, ಬಟ್ ಇನ್ನೂ ಹಾಕಿರಲಿಲ್ಲ. ನನಗೆ ತುಮಕೂರಿಗೆ ಬಂದಾಗೆಲ್ಲ ತುಂಬ ಇಷ್ಟ ಆಗೋ ಪ್ಲೇಸ್ ಅಂತ ಅಂದರೆ ಇದು. ಇಲ್ಲಿ ದೊಡ್ಡದು ಆಂಜನೇಯಂದು ಸ್ಟ್ಯಾಚ್ಯೂ ಇದೆ, ತುಂಬ ಚೆನ್ನಾಗಿದೆ.
My first album, it came out the same day as Kanye's.
ಹಬ್ಬ ಆಗಿದ್ದ ಮಾರನೇ ದಿನ ಚಂದ್ರನ ನೋಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಾವು ಆರು ಗಂಟೆಯಿಂದನೇ ಸ್ಟಾರ್ಟ್ ಮಾಡಿದ್ವಿ, ಎಲ್ಲಿದೆ ಎಲ್ಲಿದೆ ಅಂತ ನೋಡೋದಕ್ಕೆ. ಕೊನೆಗೂ ಕಾಣಿಸ್ತು ಚಂದ್ರ. ಮಕ್ಳುಗಳಿಗೂ ಎಲ್ಲ ತೋರಿಸ್ಬಿಟ್ಟು, ನಮ್ಮಲ್ಲಿ ಈ ಹಬ್ಬ ಆಗಿದ್ದ ಮಾರನೇ ದಿನ ಚಂದ್ರನ ನೋಡಿದ್ದಾದಮೇಲೆ ಪೂಜೆ ಮಾಡಿ ದೊಡ್ಡೋರು ಯಾರಿರ್ತಾರೆ ಅವ್ರ ಹತ್ರ ಆಶೀರ್ವಾದ ತೊಗೊತೀವಿ. ಪ್ರತಿ ವರ್ಷ ನಮ್ಮ ಅತ್ತೆ ನಮ್ಮ ಮಾವನ ಕೈಲಿ ಆಶೀರ್ವಾದ ತೊಗೊತಿದ್ವಿ. ಈ ವರ್ಷವೂ ಮಕ್ಳುಗಳು ನಾವು ಎಲ್ರೂ ಅವ್ರ ಹತ್ರ ಆಶೀರ್ವಾದ ತೊಗೊಂಡ್ವಿ. ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬನ ತುಂಬ ಚೆನ್ನಾಗಿ ಆಚರಿಸಿದ್ವಿ. ನೀವೆಲ್ಲರೂ ಹೇಗೆ ಆಚರಿಸಿದ್ರಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಎಲ್ರಿಗೂ ಹೊಸ ವರ್ಷದ ಯುಗಾದಿ ಹಬ್ಬದ ಶುಭಾಶಯಗಳು.